ಹೆಂಗೆ ಕೆಲಸ ಮಾಡ್ತಿದ್ದಾಳೆ ನೋಡಿ.
ಮಮ್ಮಿ ಮನೆಗೆ ಹೋಯ್ತಮ್ಮ. ಇರ್ತಿ, ಇಲ್ಲೇ ಇರ್ತಿ, ಇಲ್ಲೇ ಇರ ನೀನು. ಹೂ ಹೂ.
ಇವಾಗ ಕೊಡ್ತಾ ಇದ್ದೀನಿ. ಏನದು?
ಜಡೆ.
ವಾವ್. ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. ನಾನು ಅವಾಗ ತಾನೇ ಎದ್ಬಿಟ್ಟು ಬಂದು ಆಚೆ ನೋಡಿದ್ರೆ ಯಾನ ಫುಲ್ ಬ್ಯುಸಿಯಾಗಿ ಆಟ ಆಡ್ತಾಯಿದ್ಲು. ಬಿದ್ದ ಬೆಳಗ್ಗೆಯಿಂದ ಅಜ್ಜಿ ಮಗಳು ಟೈಮ್ ಪಾಸ್.
ವರ್ಷ ಚಲೋ ಆಯ್ತು ಬಿಡವ. ಮನೆ ವರ್ಷ.
ಕೆಲಸ ಮಾಡತ್ತಾಳೆ ಇಲ್ಲಿ ಬಂದು ಅಜ್ಜಿ ಮನೆಗೆ.
ಹ್ಞೂ, ಪಾತ್ರೆ ತೊಳಿ, ತೊಳಿತೆ ಪಾತ್ರೆ. ಯಾ ಧೂಳ ಧೂಳ ಎಲ್ಲಿ ಮತ್ತೆ ನಾನು ಹಿಂದೆ ಹಿಡ್ದು ಈಗ ಮಾಡ್ದಾಗ ಮುಂದೆ ನಡೆನಿವ ಅಂದಲ್ಲ ಮೂಸ್ಯಾರ ನೋಡು ಏನು.
ಧೂಳಂತ. ಮುಂದೆ ನಡಿ, ಇವಾಗ ಏನೋ ಮಾಡ್ತಿದ್ದಾಳೆ ಮುಂದೆ ಗೊತ್ತೇ
ಹಾಂ, ಇವಾಗ ಆಟ ಅದು. ಆಕಿಗೆ ಮನೆ ಒರ್ಸೋದಂತ ಗೊತ್ತಾಯ್ತಂದ್ರೆ
ಗೊತ್ತಾಯ್ತಂತ.
ಮಾಡ್ಕ್ಯಾರ ನೀವೇ ಅಲ್ಲ.
ಹೆಂಗೆ ಕೆಲಸ ಮಾಡ್ತಿದ್ದಾಳೆ ನೋಡಿ. ಬೆಳಗ್ಗೆ ಎದ್ಬಿಟ್ಟಿದ್ದಾಳೆ ಬೇಗ, ನಾನಂತೂ ಮಲ್ಕೊಂಬಿಟ್ಟಿದ್ದೀನಿ. ನಾನು ಇವತ್ತು ಲೇಟಾಗಿದ್ದೆ, ಹ್ಞೂ ಬೇಗ ಎದ್ದು ಇಡ್ಲಿ ತಿಂದು, ಅಮ್ಮ ಇಡ್ಲಿ ತಿನ್ಸಿದ್ರು, ಇಡ್ಲಿ ತಿನ್ಕೊಂಡು ಆಚೆನೇ ಇದ್ರೆ ಎಷ್ಟೊತ್ತು ಆಟ ಆಡ್ಕೊಂಡು. ಎಲ್ಲೋಗಿದ್ದಯ್ಯ ನಿನ್ನು? ಬೋಬೋ ನೋಡ್ತಾ ಇದ್ದ ಆಚೆ. ಏನು ತಿಂದೆ? ಅಜ್ಜಿ ನೀವು ಹೋಗಿದ್ರಾ? ಏನು ತಿಂದೆ? ಹಾಂ, ಬಿಸ್ಕೆಟ್ ಹಾಕ್ದ ಬೋಬೋಗೆ. ನೀನೇನು ತಿಂದೆ? ಇಡ್ಲಿನಾ ದೋಸೆನಾ? ಓಯ್, ಏನು ತಿಂದೆಯ್ಯ ನೀನು?
ಬಿಸಿ ಈಗ ಬಿಸಿ.
ನಿನ್ನೆ ಹೇಳಿದ್ನಲ್ಲ ಅಮ್ಮ ಇಡ್ಲಿಗೆ ಹಾಕಿದ್ದಾರೆ ಅಂತ. ಬ್ಯಾಟರ್ ಉಬ್ಬಿತ್ತನಮ್ಮ?
ಹ್ಞೂ.
ಓ, ಅಷ್ಟೊತ್ತಿಗೆ ರೆಕಾರ್ಡ್ ಮಾಡೋಣ ಅಷ್ಟಿಗೆ ಬ್ಯಾಟರ್. ಇಲ್ಲಿ ತಟ್ಟೆ ಇಡ್ಲಿ ಸಾಫ್ಟಾಗಿ. ಏನ ನೋಡ್ರಿ ಹೆಂಗ್ ರೆಡಿ ಆಗಿದ್ದಾಳೆ ಇವಾಗ, ಎರಡು ಜುಟ್ಟು ಹಾಕೊಂಡು.
ಎಲ್ಲಿ ಜು ಜಡಿ ಎಲ್ಲಿ ಅಲ್ಲಿ ಹೋಗೋಣ?
ಏ ಹಾಯ್ ಮಾಡು. ಎರಡು ಜುಟ್ಟು ಹಾಕೊಂಡು. ಏ ಇಲ್ಲಿ ನೋಡಿಲ್ಲಿ, ಅಲ್ಲಿ ಬೋಬೋ ಬಂತ್ ನೋಡು.
ಜುಟ್ಟು ಅಲ್ಲ ಮೋದ್ದು, ಜಡೆ ಜಡೆ ಜಡೆ.
ಜಡೆ. ವಾವ್,
ಬೌ ಇಲ್ಲ ನೋಡಿ ಇಲ್ಲಿ.
ಹೋಗ್ಬಾರ್ದು, ಧೂಳ ಇದೆ.
ಧೂಳ ಧೂಳ.
ಸ್ನಾನ ಆಯ್ತು ಇವಳಿಗೆ. ಇವಾಗ ಜೇಜಿ ಮಾಡ್ಕೊಂಡು ಜಡೆ ಹಾಕೊಂಡು. ಮೀಮಿ ಎಲ್ಲಿ ಮೀಮಿ?
ಯಶೋಧ.
ನೋಡು. ಇವಾಗ ಜಸ್ಟ್ ಚಿತ್ರಾನ್ನ ಮಾಡಿದ್ದೆ, ಅದನ್ನೇ ತಿಂದ್ಲು. ಸಿರಿ ತಿನ್ಸಿದ್ಲು. ಏನ್ ತಿಂದೆ ಅಮ್ಮ? ಚಿತ್ರಾನ್ನ ತಿಂದ.
ಚಿತ್ರ ಅಯ್ಯೋ
ನಗೋದ್ ನೋಡು ಅವಳು,
ಹೋಗ ಎಲ್ಲಿ ಅಲ್ಲೋಗೋಣ ಹೋಗೋಣ.
ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ಚಿತ್ರಾನ್ನ ತಿಂದ್ಲಂತೆ.
ಜುಟ್ಟಲ್ಲ, ಜಡೆ ಹೇಳು ಹೇಳು ಜಡೆ
ಜುಟ್ಟು ಜಡೆ, ಎರಡು ಜಡೆಯನ್ನು ಎಳೆದು ಕೇಳುವೆನು.
ಏನದು? ಜಡೆ ಅಂತ ಹೇಳಮ್ಮ. ಅಯ್ಯೋ
ಯಾ
ಬೋರ್ಡು
ಪಿಜನ್ ಬರ್ಡ್ ಪಿಜನ್. ಸೊ ಚಿತ್ರಾನ್ನ ಮಾತ್ರ ಮಸ್ತಾಗಿತ್ತು, ನಾನೇ ಮಾಡಿದೆ. ಅಮ್ಮ ಬೆಳಗ್ಗೆನೇ ರೈಸ್ ಮಾಡಿದರು. ಸೊ ಉದ್ರುದ್ರಾಗ ಚೆನ್ನಾಗಿತ್ತು. ಟೆಂಪಲ್ ಸ್ಟೈಲ್ ಥರ ಮಾಡಿದ್ದು. ಕಿರಣ್ ತುಂಬ ಮಿಸ್ ಮಾಡಿಕೊಂಡೆ, ಯಾಕಂದರೆ ನಾನು ಮಾಡೋದು ಈ ಥರ ಚಿತ್ರಾನ್ನ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಸೊ ತಿನ್ನಬೇಕಾದ್ರೆ ಅವ್ರನ್ನೇ ಅವರೇ ನೆನಪಾಗ್ತಾಯಿತ್ತು, ಇದ್ದಿದ್ರೆ ಅವ್ರಿಗೆ ಇಷ್ಟಪಟ್ಟು ತಿಂತಾಯಿದ್ರಲ್ಲ ಅಂತ. ಸೊ ಅದೇ ಊಟ ಅವಳಿಗೂ ಕೂಡ ಅದೇ ತಿನ್ನಿಸ್ದೆ. ತಿನ್ನಿಸ್ಮೇಲೆ ಅಂತೂ ಫುಲ್ ನಾಟಿ ಆಗಿಬಿಟ್ಟಿದ್ದಾಳೆ. ಇಲ್ಲಿ ಬಂದರೆ ಅಂತೂ ಫುಲ್ ಬ್ಯುಸಿ, ಎಲ್ಲ ಕೈಗೆ ಸಿಕ್ಬಿಡುತ್ತೆ, ಹತ್ರ ಹತ್ರನೇ ಇರುತ್ತಾ ಎಲ್ಲ. ಎಷ್ಟು ಸರಿ ನೆಲ ಒರೆಸ್ತಾಳೋ, ಎಷ್ಟು ಸರಿ ಕಸ ಗುಡಿಸ್ತಾ ಇರ್ತಾಳೋ. ಆಮೇಲೆ ನಮ್ಮ ಅಮ್ಮದು ಸ್ಟಿಕ್ಕರ್ ಸಿಕ್ಬಿಟ್ಟಿದೆ, ಅಜ್ಜಿದು. ಆಯಿತು, ಸ್ಟಿಕ್ಕರ್ ತೊಗೊಂಡು ಹಚ್ಕೊಂಡಿದ್ದೆ ಹಚ್ಕೊಂಡಿದ್ದು. ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ ನಾಟಿ ನಾಟಿಯಾಗಿ.
ನಾ ಕಾಣಕತ್ತೀನ?
ಸ್ಟಿಕ್ಕರ್ ಏನದು?
ಇಟ್ಕೊಂತಿ ಸಾಕ್ ಕೊಡು ಸಾಕು.
चार दिन पहले सीतामढ़ी में एक समाज कल्याण विभाग के अधिकारी की गोली मारकर हत्या की गई।
ಅಯ್ಯ ಎಷ್ಟು ಇಟ್ಕೊಂತ ಹೆಂಗೆ? ಸಾಕ್ ಕೊಡು.
प्रशासन का कहना है कि इस कांड के पीछे स्कॉलरशिप हड़पने वाले।
ಅಯ್ಯ
ಏನ್ ಮಾಡ್ತಿದ್ದೀರಿ?
ನೋಡಲ್ಲಿ ಮಂಕಿ ಬಂದೈತಿ.
ಮಂಕಿ ಎಲ್ಲಿ?
ನಿನ್ನ ಏ
ಏನದು?
ಬಾಳ ಕೈ ಹೊಂಟದೊಳಗ ರೋಡಿಲ್ಲ.
ಕೋತಿನಾ? ಅಯ್ಯ, ಒಳಗೋಯ್ತಲ್ಲ ಅದು. ಸೊ ಅಮ್ಮ ಏನ ಆಚೆ ನಿಂತ್ಕೊಂಡಿದ್ದಾರೆ. ಕೋತಿ ಬಂದಿದೆ ಸಡನ್ ಆಗಿ. ಕೋತಿ ಬಂತು, ಏನೋ ನೋಡ್ಬಿಟ್ಟು ಶಾಕ್ ಆದ್ಲು ಅವಳು. ಹತ್ರದಿಂದ ಕೋತಿ ನೋಡಿದ್ಲಲ್ಲ ಇವತ್ತು. ಏನೋ ಒಂದು ಬ ಒಂದೇ ಒಂದಿದೆ, ಏನೋ ಸುತ್ತ ನೋಡ್ದೆ ಇದೆಯಾ ಇನ್ನೂ ಅಂತ, ಒಂದೇ ಒಂದು. ಸೊ ಆಚೆ ಇದ್ದಾರೆ ಅಮ್ಮ ಮತ್ತೆ ಏನ. ಟೀಗಿಟ್ಟಿದ್ದೀನಿ. ಸೊ ಇನ್ನೇನು ಟೀ ರೆಡಿ ಆಯಿತು. ನಾನು ಮತ್ತೆ ಸಿರಿ ಟೀ ಕುಡಿದ್ವಿ. ಅಮ್ಮಗೆ ಇವಾಗ ಕೊಡ್ತಾ ಇದ್ದೀನಿ. ನಿಂತಿದ್ದಾರೆ ಕೋತಿ ನೋಡ್ಕೊಂಡು.
ಅಲ್ಲಿ ಅಲ್ಲಿ ಮೇಲೆ ಹೋಗಿತ್ತಲ್ಲ.
ಕೋತಿ ಹೋಯ್ತಾ? ಕೋತಿ ತಗೊಂಬ ಟೀ ಎಲ್ಲ ಟೀ ನಮ್ಮ
ಹಾಂ, ಇಷ್ಟಕ್ಕೊಂದು ಹ್ಞೂ ಚೆನ್ನಾಗೈತೆ.
ಜಾಸ್ತಿ ಆಯ್ತಾ? ಚೆನ್ನಾಗಾಯ್ತು ನಾವು, ಮಸ್ತಾಗೈತೆ. ನಾನೇ ಮಾಡಿ
ಮೇಲೆ ಹೋಯ್ತಲ್ಲ.
ಮೇಲೆ ಹೋಗ್ಬೇಕಾ?
ಶಿವಾಯ ಓಂ ನಮಃ ಶಿವಾಯ. ಬೊಟ್ಟು ಇಟ್ಕೋ, ಬೇಡ.
ಏನ್ ಹೇಳ್ದೆ ಅಮ್ಮ ನೀನು?
ಏನು ಹೇಳಿದೆ?
ಅಲ್ಲ, ಓ ಸ್ವಲ್ಪ ಇಟ್ಕ,
ಸ್ವಲ್ಪ ಇಟ್ಕೋಬೇಕು. ನಿಮ್ಮ ದೀಪ ಇದೆ ಅಲ್ಲಿ. ನೋ, ಈ ಕಡೆ ಬಾ, ಅಜ್ಜಿ ಈ ಕಡೆ ಬಾ ಅಲ್ಲಿ.
ಬಾ ಬಾ. ಓಂ ಓಂ ಏನ್ ಹೇಳಿದೆ?
ಬಾ, ಬೊಟ್ಟು ನಾನು ಇಡ್ತೀನಿ ಬಾ, ಬೊಟ್ಟು ಹ್ಮ್, ಬಾ, ಅಲ್ಲಿ ಅಲ್ಲಿ ಇಡ್ತೀನಿ ಬಾ.
ಏನ್ ಹೇಳಿದೆ ನೀನು? ಓಂ
ಹ್ಮ್, ನೋಡಿರಿ ಬೊಟ್ಟು ಇಡ್ತೀನಿ ನೋಡು.
ಹೇಳು.
ಹ್ಞೂ ನಾನು ಇಲ್ಲಿ ನೋಡಿ, ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ ಬಾ. ಬೊಟ್ಟು ಇಟ್ಟಿದ್ದೀನಿ, ಇಲ್ಲಿ ನೋಡ್ಕೊ ಬಾ, ನೀನು ಮಿರರಲ್ಲಿ ನೋಡ್ಕೊ ಬಾ. ಬಾಯ ಇಲ್ಲಿ ಮಿರರಲ್ಲಿ ನೋಡಕ್ ಹೋಗಿದ್ದಾಳೆ ಹೇಳಿದ ತಕ್ಷಣ. ಹ್ಞೂ ನೋಡ್ಕೊ, ಚೆನ್ನಾಗಿದೆಯಾ? ನಾನು ನಾನು ಇಟ್ಕೊಂಡಿದ್ದೀನಿ. ತೆಗಿತಿದ್ದಾರೆ ಅಜ್ಜಿ. ಥೂ
ಹೂ ಹೂ ಹ್ಞೂ ಥೂ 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 ಮಾಡು.
ತೂ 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 ಮಾಡು.
ಈಯಾಗ ಯಾರ ದೃಷ್ಟಿ ಬೀಳದೆ ಇರಲಿ. ಹ್ಞೂ, ಥೂ ಥೂ ಥೂ
ಹ್ಞೂ ಆರು ದೃಷ್ಟಿ ಬೀಳಲ್ಲ ಅದಕ್ಕೆ.
ಥೂ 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 ಥೂ.
ಥು ಥು ಥು. ಸರಿ. ಹ್ಞೂ ಬಾ ಹೋಗೋಣ. ಅಜ್ಜಿ ಬರ್ತಾರೆ ಬಾ.
ಅಜ್ಜಿ
ಅಜ್ಜಿ ಬರ್ತಾರೆ, ಅಜ್ಜಿ ಬರ್ತಾರೆ. ಅಜ್ಜಿ ಕರಿ, ಅಜ್ಜಿ ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಯಾ
ಇಲ್ಲಿ ಇವಳು ಮಾಡೋ ಥರನೇ ಸಿರಿ ಮಾಡ್ತಾ ಇರೋದು. ಅದಕ್ಕೆ ಅವಳು ನಂತರನೇ ಮಾಡ್ತಾ ಇದ್ದಾರ ಅಂದ್ಬಿಟ್ಟು ಆ ಥರ ಆಡ್ತಾ ಇರೋದು. ತುಂಬ ನಗ್ತಾ ಇದ್ದಾಳೆ.
ಮಮ್ಮಿ ಮನೆಗೆ ಹೋಯ್ತಮ್ಮ. ಇರ್ತಿ ಇಲ್ಲೇ ಇರ್ತಿ, ಇಲ್ಲೇ ಇರ ನೀನು. ಮಮ್ಮ ಬೇಡ, ಹೋಲಿ ಮನೆಗೆ ಹೋಗ್ಲಿ. ಪಪ್ಪನ ಕಡೆ ಹೋಗೈತಿ ಮಮ್ಮ. ಮಮ್ಮ ಪಪ್ಪನ ಕಡೆ ಹೋಯ್ತು. ಮಮ್ಮ ಮಮ್ಮ ಇಲ್ಲ, ಎಲ್ಲಿ ಇಲ್ಲ ನೋಡು, ಇಲ್ಲ ಮಮ್ಮ ಇಲ್ಲ ನೋಡು, ಇಲ್ಲ ನೋಡು.
ಯಾವ್ದಕ್ಕೆ ಎತ್ಕೋಬೇಕು? ಇರ್ತಿ ಇಲ್ಲ ಇರ್ತೀಯ ನೀನು? ಮಮ್ಮಿ ಇಲ್ಲ, ಹೋಯ್ತು ನಿಮ್ಮ ಮನೆಗೆ ಹೋಯ್ತು, ಪಪ್ಪನ ಕಡೆ ಹೋಯ್ತು ಮಮ್ಮ. ನೀನು ಹೋಗ್ತೀಯ? ನೀನು ಹೋಗ್ತೀಯ? ಬೇಡ, ಇಲ್ಲೇ ಇರು. ಹ್ಞೂ ಹ್ಞೂ ಸ್ಕೂಲ್ಗೆ ಹೋಗ್ತೀಯ? ಎಲ್ಲಿ ಹೋಗ್ತಿ?
ಸ್ಕೂಲಿಗೆ ಹೋಗ್ತಾಳಂತೆ. ಅವಾಗಿಂದ ನನ್ನ ಹುಡುಕ್ತಾ ಇದ್ದಾಳೆ ಪಾಪ.
ಹಾಂ, ಸ್ಕೂಲ್.
ಅಮ್ಮ ಹೇಳ್ತಿದ್ದಾರೆ ಕಿರಣ್ ಹತ್ರ ಪಪ್ಪ ಹತ್ರ ಹೋಗಿದ್ದಾಳೆ ಮಮ್ಮ ಅಂತ.
ಮಮ್ಮ ಹೋಯ್ತು, ಪಪ್ಪನ ಕಡೆ ಹೋಯ್ತು ಮಮ್ಮ. ನೀ ಇಲ್ಲೇ ಇರು.
ಇವಾಗ ನಾನು ಹೋಗ್ತೀನಿ
ಇಲ್ಲಿ
ಅಲ್ಲಿ ಅಂತೆ. ಮಮ್ಮನ ಹುಡುಕ್ತಾ ಇದ್ದ ಅಯ್ಯ. ನಾನು ಪಪ್ಪ ಹತ್ರ ಹೋಗ್ಲಾ? ಇಲ್ಲೇ ಇರ್ತೀಯಾ?
ಇಲ್ಲೇ ಇರು.
ನಾ ಹೋಗ್ಲಾ?
ನೀನು ಸ್ಕೂಲ್
ಸ್ಕೂಲ್ಗೆ ಹೋಗ್ತೀಯ? ಇವಾಗಲೇ ಸ್ಕೂಲ್ಗೆ ಹೋಗ್ತೀನಿ ಅಂತ ಇವಳು. ನಾನು ಹೋಗ್ಲಾ?
ಹ್ಞೂ ಹೋಗು, ನೀ ಹೋಗು, ಇಲ್ಲೇ ಇಲ್ಲೇ ಇರಲಿ.
ಹುಡುಕ್ತಿದ್ಲಲ್ಲ ಅವಾಗಿಂದ.
ಹ್ಞೂ, ಮುಖ ಹಿಂಗಳು ಮುಖ ಮಾಡಿ ಇಲ್ಲ ಹೋದ್ ನನ್ನದು.
ಓ, ಇನ್ ಸ್ವಲ್ಪ ಹೊತ್ತಿಗೆ ಹತ್ತು ಬಿಡ್ತಿದ್ದ.
ಹ್ಞೂ, ಸ್ಕೂಲಿಗೆ ಹೋಗ್ತೀಯ?
ಮತ್ ನೀನು ಬರೋದೇ ಇಲ್ಲ ಅಂತೀಯ ನನ್ನ ಹತ್ರ ಅಜ್ಜಿ ಅಜ್ಜಿ ಅಂತಿದ್ದೀಯ ಅವಾಗಿಂದ.
ಸ್ವಲ್ಪ ತಂಗ ಕಾಣ್ತಾ ಇರ್ಬೇಕು, ಹಂಗೆ ಆಟ ಆಡ್ತಿರ್ಬೇಕು.
ಏಯ್ ಬರ್ತಾಳಂತೆ ಬಾ. ಇವಾಗ ಡೇಟ್ಸ್ ಎಲ್ಲ ಆಯಿತು ಅಂತ ಡೇಟ್ಸ್ ಮಿಲ್ಕ್ ಶೇಕ್ ಮಾಡಿದೆ. ಹೆಂಗಾಗೈತಮ್ಮ ಮಿಲ್ಕ್ ಶೇಕ್?
ಹ್ಞೂ, ಚೆನ್ನಾಗಿ ಮಸ್ತ್ ಆಯ್ತು.
ಚೆನ್ನಾಗಾಯ್ತಾ ಮಿಲ್ಕ್ ಶೇಕ್ ಡೇಟ್ಸ್ದು? How's it? ಚೆನ್ನಾಯ್ತಾ?
ಹ್ಮ್.
ಹೆಂಗಿತ್ತೀಯಾ ಇಲ್ಲೋಡಿಲಿ ಈ ಜ್ಯೂಸ್ ಹೆಂಗಿತ್ತು?
ಅಡುಗೆ ಮಾಡು ಒಂದೇ ಆ ಟೈಮಲ್ಲಿ
ಹೆಂಗಿತ್ತಮ್ಮ ಜ್ಯೂಸು?
ತಾಳಿ
ಜೇಜಿನಾ? ತಾಳಿ ನೋಡಿದ್ರೆ ಜೇಜಿ ಅಂತಾಳೆ. ಜ್ಯೂಸ್ ಹೆಂಗಿತ್ತೀಯಾ?
ನೀನ್ ಹೆಂಗ್ ಹಾಕ್ದೆ?
ಹಂಗೆ ಕರೆದಿ
ಏನ್ ಹಾಕ್ದೆ?
ಏನಾಕ್ದೆ?
ಏನದು?
ಬಿಸ್ಕೆಟ್.
ಹೆಂಗ್ ತಿಂತ?
ನೀ ಹೆಂಗೆ ಕರೆದಿ ಬೋಬೋನ್? ಹೆಂಗೆ ಕರೆದಿ? ಹೆಂಗೆ ಕರೆದಿ? ಬಂತದು. ಹ್ಞೂ,
ಹೆಂಗ್ ಬಂತು? ಹೆಂಗ್ ಬಂತದು ನಾಯಿ? ಹೆಂಗ್ ಬಂತು? ಬಂತ?
ನಾಯಿಗೆ ಬಿಸ್ಕೆಟ್ ಹಾಕ್ಬಿಟ್ಟು ಬಂದ ಅಂತ ಕರ್ದ.
ಹೆಂಗ್ ತಿಂತೋದು? ಹ್ಮ್.
ಖುಷಿ ನೋಡು.
ಕರಿಯಮ್ಮ ಹೆಂಗ್ ಕರಿತಿ?
ಬಂತು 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 ಬಂತು.
ಸಾಕು.
ಆಯ್ತು ಬಿಡಲ್ಲ ಇವಾಗ ಮಾಮನ್ನ ಆಫೀಸಿಂದ ಬಂದು
ಹ್ಮ್ ಹ್ಮ್ ಇಲ್ಲ, ಬಿಸ್ಕೆಟ್ ಇಲ್ಲ, ಖಾಲಿ.
ಕೈಯಲ್ಲಿ ಬಿಸ್ಕೆಟ್ ಇಟ್ಕೊಂಡಿದ್ದಾಳೆ.
ಹ್ಞೂ,
ಏನಕ್ಕೆ ಅದು ಬಿಸ್ಕೆಟು? ಯಾ ಏನಕ್ಕೆ ಅದು ಬಿಸ್ಕೆಟು?
ನೋಡಿಲ್ಲಿ
ತೋರ್ಸು ಹೆಂಗಿದೆ? ಯಾವ ಬಿಸ್ಕೆಟ್ ಹಾಕ್ತೀಯಾ? ಅದು ಬೋಬೋಗ ಹೆಂಗ್ ಕರೀತೀಯ? ಕರಿಯೋ ಇಲ್ಲಿದ್ದಾನೆ, ಕರಿಯೋ ಇಲ್ಲಿದ್ದಾನೆ.
ಹೋಗಿ ಕೊಟ್ಬಿಟ್ಟು. ಸೊ ಇಡ್ಲಿ ತಿನ್ನಿಸ್ತಾ ಇದ್ದಾರೆ ರಾತ್ರಿ ಊಟಕ್ಕೆ. ಬೆಳಗ್ಗೆ ಮಾಡಿತ್ತು ಇಡ್ಲಿ. ಏನಾಗದೆ ಇಡ್ಲಿ ಸಾಫ್ಟ್, ಇವಾಗ ಬಿಸಿ ಬಿಸಿ ಹಾಕಿದ್ದು.
ಚಿಕ್ಕಿ ಹ್ಞೂ ಕೊಡ್ತೀನಿ ಚಿಕ್ಕಿಗೆ ಕೊಡ್ತೀನಿ ಚಟ್ನಿ ಅಂತ.
ಏ ಏನು ತಿಂತಿದ್ದೆ ನೀನು? ತಿಂತಿದ್ದೆ, ತಿಂದ್ಮೇಲೆ ಹೇಳ್ತಾಳೆ.
ನೀ ತಿನ್ಬೇಕಂತ ಹೋಗೋಣ.
ಏ ಏನು ತಿಂತಾ ಇದೆಯಾ? ಇಡ್ಲಿ. ಬೋಬೋ ಬಿಸ್ಕೆಟ್ ಆಗ್ದಾ?
ಹೆಂಗ್ ತಿಂತು?
ಇವಾಗ ಏನ ಹೆಂಗ್ ತಿಂತಾಳೆ?
ಬಾ ಹೋಗೋಣ ಬಾ, ಸ್ಲೀಪರ್ ಹಾಕೊಂತೀನಿ ಬಾ.
ಇಲ್ಲಿ ತಟ್ಟೆ ಇಡ್ಲಿ ಇದೆ, ಅದೇ ಊಟಕ್ಕೆ ಇವಾಗ ತಟ್ಟೆ ಇಡ್ಲಿ ಮತ್ತು ಏನಾಗ ಅಮ್ಮ ತಿನ್ನಿಸ್ತಾ ಇದ್ದಾರೆ. ಚಟ್ನಿ ಕೂಡ ಇತ್ತಲ್ವಾ, ಸೊ ಇದು ಅದನ್ನೇ ತಿನ್ಕೊಬಿಡೋಣ ಅಂತ. ಎಲ್ಲಿದೆ ಚಟ್ನಿನೇ ಕಾಣ್ತಲ್ಲ. ಇದು ನಾನು ಇದು ಮಾಡಿದ್ದು ಡೇಟ್ಸ್ ಖಾಲಿ ಆಗೋಗಿದೆ ಆಲ್ಮೋಸ್ಟು. ಇಲ್ಲಿ ಚಟ್ನಿ ಇದೆ. ಸೊ ಊಟಕ್ಕೆ ಇಡ್ಲಿ ಚಟ್ನಿ. ಸೊ ಇನ್ನೇನು ಡಿನ್ನರ್ಗೆ ಅದೇ ಇಡ್ಲಿ ಚಟ್ನಿ. ಇಡ್ಲಿ ಮಾಡಿದಾಗ ಯೂಶಲಿ ಎರಡು ಟೈಮ್ ಆದರೂ ತಿಂದೇ ತಿಂತೀವಿ, ಚೆನ್ನಾಗಿರುತ್ತೆ. ಸೊ ಅದೇ ರಾತ್ರಿಗೆ ಇವಾಗ ಏನಾಗ ಅಮ್ಮ ತಿನ್ನಿಸ್ತಾ ಇದಾರೆ ಸಿರಿ ಅಮ್ಮ ಎಲ್ಲ ಆಚೆ ಹೋಗ್ಬಿಟ್ಟು, ಆಚೆ ಇದ್ರೆ ಸ್ವಲ್ಪ ತಿಂತಾಳೆ. ಅಲ್ಲಿ ನಾಯಿ ಬೇರೆ ಇರುತ್ತೆ ನಮ್ಮ ಗೇಟ್ ಹತ್ರ ಒಂದು ಕುತ್ಕೊಂಡಿರುತ್ತೆ. ಸೊ ಅದು ನೋಡ್ತಾ ಇದ್ರೆ ಸ್ವಲ್ಪ ತಿಂತಾಳೆ ಅಂತ. ಇವತ್ತು ಬೇರೆ ಮಂಜು ಕರ್ಕೊಂಡೋಗಿ ಎಲ್ಲ ಬಿಸ್ಕೆಟ್ಸ್ ಎಲ್ಲ ಹಾಕಿದಾನಲ್ಲ, ಸೊ ಅದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಆಗ್ಬಿಟ್ಟಿದೆ. ಬಿಸ್ಕೆಟ್ ಬಿಸ್ಕೆಟ್ ಬರ್ತಾಳೆ, ಇಲ್ಲಿ ಬಿಸ್ಕೆಟ್ ಇರೋದು ತೊಗೊಂತಾಳೆ ಹೋಗ್ತಾಳೆ. ಅಂದರೆ ಅವಳಾಗೆ ಹೋಗಲ್ಲ, ಭಯ ಇದೆ, ಕರೀತಾಳೆ ಬಾ ಹೋಗೋಣ ಬೋ ಬೋ ಬಿಸ್ಕೆಟ್ ಅಂತೆಲ್ಲ. ಸೊ ಅಷ್ಟೇ. ಅದಕ್ಕೆ ಇವಾಗ ಆಚೆ ಕುತ್ಕೊಂಡು ಆರಾಮಾಗಿ ತಿಂತಾ ಇದ್ದಾಳೆ. ಅವಳು ತಿಂದಮೇಲೆ ನಾವೆಲ್ಲರೂ ಊಟ ಮಾಡೋದು. ಆಮೇಲೆ ಮತ್ತೆ ಒಬ್ರು ಕಮ್ ರೆಸಿಪಿ ಹೇಳಿ, ಸಾಂಬಾರು ರೆಸಿಪಿ ಹೇಳಿ ಅಂತ ಹೇಳಿದ್ರು. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಆಲ್ರೆಡಿ ಅಮ್ಮ ಇಟ್ಟುಬಿಟ್ಟಿದ್ರು ಸಾಂಬಾರಿಗೆ. ಸೊ ಅದಕ್ಕೆ ಶೇರ್ ಮಾಡೋಕ್ಕಾಗಿಲ್ಲ, ಇಲ್ಲಾಂದರೆ ನಾನು ಅದನ್ನು ಶೇರ್ ಮಾಡ್ತಾಯಿದ್ದೆ. ಸೊ ನೆಕ್ಸ್ಟ್ ಟೈಮ್ ಮತ್ತೆ ಮಾಡಬೇಕಾದ್ರೆ ಶೇರ್ ಮಾಡ್ತೀನಿ ಯಾವ ಥರ ಮಾಡ್ತಾರೆ ಸಾಂಬಾರು ಅಂತ. ಸೊ ಕೇಳ್ಕೊಂಡಿದ್ದೀನಿ, ಇಲ್ಲಾಂದ್ರೆ ನಾನೇ ಮಾಡಿದಾಗ ನಾನೇ ಶೇರ್ ಮಾಡ್ತೀನಿ. ಸೊ ಮತ್ತು ಇನ್ನೊಂದು ಏನಂದರೆ, ನಾನು ಒಂದು ವಿಡಿಯೋ ಹಾಕಿದ್ದೆ, ಅದೇ ಸೈಕಲ್ದು, ಎಲೆಕ್ಟ್ರಿಕ್ ಸೈಕಲ್ ಇಟ್ಕೊಂಡೆಲ್ಲ ಕೇಳಿದ್ರಿ ಎಷ್ಟಾಯಿತು ಅಂತೆಲ್ಲ. ಅದು ಆ್ಯಕ್ಚುಲಿ ಅದು ಏನಂದರೆ ಯೂಲು ಸೈಕಲ್ ಅಂತ. ಅದು ಜಸ್ಟ್ ನಾವು ಸ್ಕ್ಯಾನ್ ಮಾಡಿದ್ರೆ ಇಷ್ಟೊತ್ತು ಇಲ್ಲಿಂದ ಇಲ್ಲಿಗೆ ಹೋಗ್ಬೋದು ಅಂತ, ಲೋಕಲ್ ಸುತ್ತಾಡ್ಬೋದು, ಆ ಥರ ಸೈಕಲ್ ಅದು. ಸೊ ಪರ್ಚೇಸ್ ಅಂತಲ್ಲ, ಎಲ್ಲ ಕಡೆ ಇರುತ್ತೆ, ಈ ಥರ ಝೋನ್ ಅಂತ ಇರುತ್ತೆ. ಹೋಗ್ಬಿಟ್ಟಲ್ಲಿ ಆ್ಯಪ್ ಇರುತ್ತೆ ಮೊಬೈಲಲ್ಲಿ, ಸ್ಕ್ಯಾನ್ ಮಾಡಿದ್ರೆ ನಾವು ಎಲ್ಲಿ ಬೇಕಲ್ಲಿ ಹೋಗ್ಬಿಟ್ಟು ಹೋಗ್ಬೋದು. ಮಿರಾಕಲ್ ಅಂತ ಹೇಳ್ತಾರೆ ಇಲ್ಲಿ ಲೋಕಲ್ ಬ್ಯಾಂಗ್ಳೂರಲ್ಲಿ ಸುತ್ತಾಡೋಕ್ಕೆ. ಸೊ ಆ ಥರ ನಾನು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಅದಕ್ಕೆ ನಮ್ಮ ಅಮ್ಮನೂ ಮಾಡಿರಲಿಲ್ಲ, ತಂಗಿ ಯಾರೂ ಮಾಡಿರಲಿಲ್ಲ. ಅದಕ್ಕೆ ನಮ್ಮ ತಮ್ಮ ಓಕೆ ನೀವು ಎಲ್ಲ ಟ್ರೈ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಡಿ ಮಾರ್ಟ್ಗೆ ಹೋಗಿದ್ವಲ್ಲ, ಸೊ ಅಲ್ಲಿ ತೊಗೊಂಡಿದ್ದು. ಒಂದು ಹತ್ತು ನಿಮಿಷ ಏನೋ ಸುತ್ತಾಡಿದ್ವಿ, ಅಲ್ಲೇ ಖಾಲಿ ಇತ್ತು ದ ರೋಡೆಲ್ಲ, ಜನ ಏನೋ ಅಷ್ಟು ಇರಲಿಲ್ಲ, ಯಾಕಂದರೆ ಆಲ್ರೆಡಿ ಒಂದು ಟೆನ್ ತರ್ಟಿ ಹಂಗಾಗಿತ್ತು. ಸೊ ತೊಗೊಂಬಂದ ಒಂದು ಹತ್ತು ನಿಮಿಷನೇ ಅಲ್ಲೆಲ್ಲ ಸುತ್ತಾಡಿದ್ದಕ್ಕೆ ನಮಗೆ ಥರ್ಟಿ ರುಪೀಸ್ ಆಯ್ತು. ಅದಕ್ಕೆ ಥರ್ಟಿ ರುಪೀಸ್ ಅಂತ ಕರೆಕ್ಟ್, ತರ್ಟಿ ರುಪೀಸ್ ಆಯ್ತು. ಎಲ್ಲ ಸುತ್ತಾಡಿದ್ವಿ, ಬಟ್ ಚೆನ್ನಾಗಿತ್ತು. ಖಾಲಿ ರೋಡಲ್ಲಿ ಸ್ಮೂತಾಗಿ ಹೋಗುತ್ತೆ, ಖಾಲಿ ರೋಡ್ ಮಸ್ತಾಗಿತ್ತು. ಸೊ ಅಷ್ಟಾಯಿತು. ಅದೇ ಇವಾಗ ಏನಾದ್ರು ಊಟ ಆದಮೇಲೆ ನಮ್ಮದು ಊಟ.
ನನ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ. ಹೋಮ್ ಟೂರ್ ಹಾಕಿದ್ನಲ್ಲ, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತೆಲ್ಲ ಕಮೆಂಟ್ ಎಲ್ಲ ಮಾಡ್ತಾಯಿದ್ರಿ. ಮತ್ತು ಒಳ್ಳೆ ರೆಸ್ಪಾನ್ಸ್, ವ್ಯೂಸ್ ಎಲ್ಲ ಬರ್ತದೆ. ತುಂಬ ಜನಕ್ಕೆ ಇಷ್ಟ ಆಗ್ತಿದೆ ಕೂಡ. ಹಳೆ ವೀಡಿಯೋಸ್ಗೂ ಈ ವೀಡಿಯೋಸ್ಗೂ ಕಂಪೇರ್ ಮಾಡಿದ್ರೆ ಇಷ್ಟ ಆಗ್ತಿದೆ ವ್ಲಾಗ್ಸ್ ಅಂತ. So thank you so much. ಇದೇ ಥರ ಸಪೋರ್ಟ್ ಮಾಡ್ತಾರೆ. ನಾನು ಆದಷ್ಟು ಬೇಗ ಒಳ್ಳೊಳ್ಳೆ ವೀಡಿಯೋಸ್ ಕೊಡ್ತೀನಿ, ಆದಷ್ಟು ಆ್ಯಕ್ಟಿವ್ ಇರೋಕ್ಕೆ ಟ್ರೈ ಮಾಡ್ತೀನಿ. ಸೊ ಯಾ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ thank you so much. ಇಲ್ಲ, ಅಮ್ಮ ಮನೆಗೆ ಬಂದಿದ್ದೀವಲ್ಲ, ಸೊ ಇಲ್ಲಿದ್ದ ಮಾವ ಅತ್ತೆ ಮನೆ ಅವ್ರ ಹತ್ರ, ಸೊ ಅದಕ್ಕೆ ಅಲ್ಲೂ ಕೂಡ ಹೋಗಬೇಕು. ನಾಳೆ ಸಿರಿ ಮತ್ತು ಮಂಜು ಇಬ್ಬರು ಆಫೀಸ್ಗೆ ಹೋಗ್ಬಿಡ್ತಾರೆ. ಸೊ ಅದಕ್ಕೆ ನಮ್ಮ ಮಾವ ಕಾಲ್ ಮಾಡ್ತೀನಿ, ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಒಂದು ಮಧ್ಯಾಹ್ನ ಹಂಗೆ ಕಾಲ್ ಮಾಡ್ತೀನಿ, ಅವ್ರು ಬಂದು ಪಿಕಪ್ ಮಾಡ್ತಾರೆ. ಅಲ್ಲಿಗೆ ಹೋಗಬೇಕು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಬರ್ಬೇಕು. ನಾನು ಆಮೇಲೆ ಮತ್ತೆ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೇಕು. ಮತ್ತೆ ಕಿರಣ್ ಆಲ್ರೆಡಿ ಹೊರಗಡೆನೇ ಊಟ ಆಗ್ಬಿಟ್ಟಿದೆ, ಎಷ್ಟು ದಿನ ಆಯಿತು. ಸೊ ಅದಕ್ಕೆ ಆದಷ್ಟು ಬೇಗ ಹೊರಡ್ಬೇಕು. ನಾನು ಕೂಡ ಜಸ್ಟ್ ಟೂ ಡೇಸ್ಗೆ ಅಂತ ಬಂದಿದ್ದು, ಆಲ್ರೆಡಿ ಟೂ ಡೇಸ್ ಆಯಿತು. ನಾಳೆ ಒಂದಿನ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀನಿ ಇರೋಣ ಅಂತ. ಸೊ ಯಾ, ನೋಡೋಣ ನಾಳೆ ಮತ್ತೆ ಅತ್ತೆ ಮನೆ ಅಲ್ಲೋದ್ರೆ ಅಲ್ಲಿ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಯಾವ ಥರ ಹೋಗುತ್ತೆ ದಿನ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾರಿಗೆ ಕಿಸ್ ಕೊಡ್ತಾ ಇರೋದು?
ಮಾಮ.
ಮಾಮಗ? ಕರಿ ಮಾಮ.
ಮಾಮ
ಮಂಜು ಬಾಯಲ್ಲಿ
ಬಾಲೆ
ಬಾಯಲ್ಲಿ
ಬಾಲೆ ಬಾಲೆ
ಬಾಲಿಗೆ ಹೋಗ್ತೀಯಾ?
ಬಾಲಿ ನಗೋದ್ ನೋಡು ಮತ್ತೆ.
ಬಾಲೆ
ಹ್ಞೂ,
ಕಿಶಿ ಕೊಡು.
ಬಾಲೆ
ನಾಚ್ಕೋ ನಾಚ್ಕೋ. ಅಯ್ಯ ಅಯ್ಯ, ಹೆಂಗ್ ನಾಚ್ಕೊಂತೀಯ?
ನಾಚ್ಕೊಳ್ಳೋದು ಹೆಂಗೆ ಏನ? ಏ ಹೆಂಗ್ ನಾಚ್ಕೊಳ್ಳೋದು ಹೆಂಗೆ?
ಬಾಲೆ ಬಾಲೆ ಬಾಲೆ
ಬಾಯ್ಲಿ ಬಾಯ್ಲಿ
ಬಾಯಲ್ಲಿ ಬಾಯಲ್ಲಿ. ಏ ನಾಚ್ಕೊಳ್ಳೋದು ಹೆಂಗೆ?
ಬಾಲೆ
ಗೊತ್ತಿಲ್ಲ ಇನ್ನದು.
ಏನ ಗೊತ್ತಿಲ್ಲ, ತೋರ್ತಾಳೆ.
ಬಾಲೆ.
ಅಮ್ಮೋ ಅಮ್ಮೋ, ಅಯ್ಯೋ ಹೋಗಿದ್ದಾಳ ನೋಡ್ದ, ಆಯ್ತು ಸಾಕಾಯ್ತು ಅನ್ಸುತ್ತೆ.
ಅಯ್ಯೋ ಸಾಕು ಬಿಡು.
ಜ್ಯೂಸು ಕುಡ್ದಿದ್ದಾಳಲ್ಲ.
ಗೊತ್ತಿಲ್ಲ ನನಗೆ.
ಸೊ ಚೆನ್ನಾಗಿ ಆಟ ಆಡ್ತಿದ್ದಾಳೆ ಇವಳಿಗಂತೂ, ಮಸ್ತ್ ಆಟ ಫುಲ್. ಬಾಯಲ್ಲಿ ಕುತ್ಕೊ, ಮಮ್ಮ ಮೇಲೆ ಕುತ್ಕೊ ಬಾ ಬಾಮು. ಎರಡು ಜಡೆ ನೋಡಿ ಹೆಂಗಾಗಿದೆ ನಿಂದು ಅವತಾರ. ಸೊ ಅಷ್ಟೇ ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಕಿರಣ್ ಆಲ್ರೆಡಿ ತುಂಬ ದಿನ ಇವಳು ಮಿಸ್ ಮಾಡ್ತಿದ್ಲು, ವೀಡಿಯೋ ಕಾಲ್ ಮಾಡಿದ್ರು, ಇವಾಗ ಮಾತಾಡಿದ್ಲು ನೋಡ್ಬಿಟ್ಟು ಪಪ್ಪ ಪಪ್ಪ ಅಂತೆಲ್ಲ ಎಷ್ಟೊತ್ತು ಮಾತಾಡಿದ್ಲು. ಸೊ ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ, ಓದ್ಕೊಳ್ಳೋದೆಲ್ಲ ಇದೆ, ಆಫೀಸ್ ವರ್ಕ್ ಎಲ್ಲ ಇದೆಲ್ಲ ಅಂತ. ಸೊ ಅಷ್ಟೇ. ನಾಯಿ ಸೌಂಡು ನಾಯಿ ಸೌಂಡ್ ಬಂದರೆ ಎದುರ್ಕೊಂತಾಳೆ, ಬಾ ಇಲ್ಲಿ ಬಾ ಬಾ ಬಾ. ಮತ್ತು ನಾಯಿ ಬಿಸ್ಕೆಟ್ ಹಾಕಿ ಬಂದಲ್ಲಮ್ಮ ನೀನು? ಹ್ಞೂ ಸೊ ಅಷ್ಟೇ. ಇನ್ನು ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಏನು ಮಾಡ್ತೀನಿ. ನಾಳೆ ಅತ್ತೆ ಮನೆ ಆ ಕಡೆ ಹೋಗೋಕ್ಕಿದೆ. ಆ, ನಾಳೆ ಮಾವ ಬರ್ತಾರೆ ಒಂದು ಮಧ್ಯಾಹ್ನ ಹಂಗೆ ಕರ್ಕೊಂಡು ಹೋಗೋಕ್ಕೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಇದ್ಬಿಟ್ಟು ಆ, ಮತ್ತೆ ನಾಳೆನೇ ಆ, ನಾಡಿದ್ದು ಬೆಳಗ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಹೇಳ್ತಿದ್ದಾರೆ ಇರು, ವೀಕೆಂಡ್ ಹೋಗುವಂತೆ ಅಂತ, ಏನಕ್ಕೆ ಹೋಗ್ತೀಯಾ, ಇನ್ನೊಂದು ಸ್ವಲ್ಪ ದಿನ ಇರು ಅಂತ. ಹ್ಮ್, ಗೊತ್ತಿಲ್ಲ, ಆಲ್ರೆಡಿ ಬಂದು ಟೂ ಡೇಸ್ ಆಯಿತು. ಅಜ್ಜಿ ಮಲ್ಕೊಂಡಿದ್ದಾರಮ್ಮು, ಸಾಕಮ್ಮು. ಅಜ್ಜಿ ತಾಚಿ ಮಾಡ್ತಿದ್ದಾರೆ. ಟೈಮ್ ನೋಡಿ ಎಷ್ಟಾಗಿದೆ, ಹನ್ನೊಂದು ಗಂಟೆ ಆಗಿದೆ. ನೋಡಿದ್ರೆ ಹಿಂಗೆ ಅಜ್ಜಿ, ಚಿಕ್ಕಿ, ಮಾಮ ಆಯ್ತಿನ್ನ. ಟೈಮ್ ಆಗಿದೆ, ನಿದ್ದೆ ಬಂದಿದೆ ಅಂತ ಕರ್ಕೊಂಬಂದೆ. ಮಲ್ಕೊಂತನೂ ಇಲ್ಲ. ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಅಲ್ಲಿದ್ದಾರಾ? ಹೋಗ್ತೀಯಾ? ಸರಿ, ಬಾಯ್ ಹೇಳ್ಬಿಡು, ಹೋಗೋಣ.
ಬಾಯ್.
ಎಲ್ಲರಿಗೂ ಬಾಯ್ ಏನು?
ಬಾಯ್.
ಬಾಯ್ ಎಲ್ಲರಿಗೂ, ಬಾಯ್ ಬಾಯ್.
ಬಾಯ್.
<laughs> ಸೊ ಅಷ್ಟೇ, ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ, ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹೀಗೆ ನಾನು ಡೈಲಿ ವ್ಲಾಗ್ಸ್ನ ಆದಷ್ಟು ಶೇರ್ ಮಾಡ್ತಾ ಇರ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.